ನಾನು ಯೋಚನೆ ಮಾಡಿ ಇದನ್ನ ಒಂದು ಅಂದಾಜು ಮಾಡೋಣ ಟ್ಯಾಕ್ಸ್ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿದೆ ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ಅಧ್ಯಕ್ಷ ಕಸದ ತೆರಿಗೆ ಸುಮಾರು ಸುರೇಶ್ ಕುಮಾರ್ ಕರೆಕ್ಟ್ ಇದ್ರೆ ಹೇಳ್ರಿ ಏಳ್ನೂರ ಕೋಟಿ ಬರ್ತದೆ ಕಸದ ತೆರಿಗೆ ಒಂದೇ ಹಾಲಿನ ತೆರಿಗೆಯಿಂದ ಸಾವಿರದ ಮುನ್ನೂರು ಕೋಟಿ ಬರ್ತೈತೆ ಪೆಟ್ರೋಲ್ ಡೀಸೆಲ್ ಇಂದ ಸಾವಿರದ ಐನೂರು ಕೋಟಿ ಬರ್ತೈತೆ ಸರ್ಕಾರಕ್ಕೆ ಬಸ್ ಪ್ರಯಾಣ ದರ ಏರಿಕೆಯಿಂದ ಒಂದು ಸಾವಿರ ಕೋಟಿ ಬರ್ತೈತೆ ವಾಹನಗಳ ನೋಂದಣಿ ಶುಲ್ಕ ಮೂರು ಸಾವಿರದ ಮುನ್ನೂರು ಕೋಟಿ ಅಡಿಷನಲ್ ಟ್ಯಾಕ್ಸ್ ಇವರು ಅಡಿಷನಲ್ ಟ್ಯಾಕ್ಸ್ ನಾನು ಹೇಳ್ತಾ ಇರೋದು ಹಳೆ ಟ್ಯಾಕ್ಸ್ ಅಲ್ಲ ಕಾವೇರಿ ಕುಡಿಯುವ ನೀರಿನ ದರ ದರೂರು ಕೋಟಿ ಎಕ್ಸ್ಟ್ರಾ ಬೆಂಗಳೂರು ಜನತೆ ಮೇಲೆ ತೆರಿಗೆಯನ್ನು ಹಾಕಿದ್ದಾರೆ ಕೋಟಿ ಒಳಚರಂಡಿ ದಂಡಗಳು ಐದು ಕೋಟಿ ಮದ್ಯ ಎಣ್ಣೆ ಮೂರು ಸಾವಿರ ಕೋಟಿ ಮದ್ಯದ ಲೈಸೆನ್ಸ್ಗೆ ಮುನ್ನೂರು ಕೋಟಿ ವಿದ್ಯುತ್ ದರ ಏರಿಕೆ ಹನ್ನೆರಡು ಸಾವಿರ ಕೋಟಿ ಮೆಟ್ರೋ ಪ್ರಯಾಣದಿಂದ ನಾನೂರ ಐವತ್ತು ಕೋಟಿ ಎಕ್ಸ್ಟ್ರಾ ಆಸ್ತಿಗಳ ಮಾರ್ಗಸೂಚಿ ದರ ಜಾಸ್ತಿ ಮಾಡಿದರ ನಾಲ್ಕು ಸಾವಿರ ಕೋಟಿ ಸ್ಟ್ಯಾಂಪ್ ಡ್ಯೂಟಿ ಹೆಚ್ಚಳ ಎರಡು ಸಾವಿರ ಕೋಟಿ ವೃತ್ತಿ ತೆರಿಗೆ ಹೆಚ್ಚಳ ನೂರೈವತ್ತು ಕೋಟಿ ಸರ್ಕಾರಿ ಕಾಲೇಜುಗಳಲ್ಲ ಶೈಕ್ಷಣಿಕ ಶುಲ್ಕ ಹದಿನೈದು ಕೋಟಿ ಸರ್ಕಾರಿ ಆಸ್ಪತ್ರೆ ಸೇವಾ ಶುಲ್ಕ ಐದು ಕೋಟಿ ಮೃಗಾಲಯ ಪ್ರವೇಶ ಇಪ್ಪತ್ತೈದು ಕೋಟಿ ಕಾರ್ಮಿಕ ಕಲ್ಯಾಣ ಎರಡು ಕೋಟಿ ಬಿಬಿಎಂಪಿ ನಕ್ಷೆ ಮಂಜೂರಾತಿ ಶುಲ್ಕ ಐದು ಸಾವಿರ ಕೋಟಿ ಬಿ ಡಿ ಎಸ್ ಒತ್ತು ಐದು ಕೋಟಿ ಏಕನಿವೇಶನ ಶುಲ್ಕ ಹದಿನೈದು ಸಾವಿರ ಕೋಟಿ ಜನನ ಮರಣ ಪತ್ರ ಹತ್ತು ಕೋಟಿ ಎಲ್ಲ ಅಂದಾಜು ಐವತ್ತಾರು ಸಾವಿರದ ನಾನೂರ ಇಪ್ಪತ್ತೆರಡು ಕೋಟಿ ಟ್ಯಾಕ್ಸ್ ಹಾಕಿದ್ರು ಈ ಸರ್ಕಾರ ಬಂದ ಮೇಲೆ ಐವತ್ತಾರು ಸಾವಿರದ ನಾನೂರ ಇಪ್ಪತ್ತೆರಡು ಕೋಟಿ ಅಂದಾಜು ಟ್ಯಾಕ್ಸ್ ಹಾಕಿದ್ರ ನಿಮ್ಗೆ ಗ್ಯಾರಂಟಿಗಳಿಗೆ ಎಷ್ಟು ಬೇಕು ನೀವು ಹೇಳ ಪ್ರಕಾರ ಐವತ್ತೈದು ಸಾವಿರ ಕೋಟಿ ಏನೋ ಹೇಳಿದ್ರೆ ಐವತ್ತಾರು ಸಾವಿರ ಕೋಟಿ ಇಲ್ಲಿ ಕಲೆಕ್ಟ್ ಮಾಡ್ತಾ ಇರೋದು ನೀವು ಅದನ್ನು ಇವಾಗ ಡಿಸ್ಕೌಂಟ್ ಹೊಡಿತಾ ಇದ್ರಲ್ಲ ಅದೊಂದು ನಲ್ವತ್ತು ಸಾವಿರಕ್ಕೆ ಕಡಿಮೆ ಮಾಡಿದ್ರೆ ಇರಲಿ ಇಲ್ಲಿ ನೀವು ಕಲೆಕ್ಟ್ ಮಾಡಿದ ಹೊಸದಾಗಿ ನೀವು ಹಾಕಿರೋ ಟ್ಯಾಕ್ಸು ಜನಗಳ ಮೇಲೆ ಬರೆ ಹಿಡ್ದಿರೋದು ಜನಗಳ ಮೇಲೆ ಹೊರೆ ಹಾಕಿರೋದು ಈ ಟ್ಯಾಕ್ಸ್ ಟೆರರಿಸಮ್ ಬಂದಿರೋದು ಐವತ್ತಾರು ಸಾವಿರದ ನಾನ್ನೂರು ಇಪ್ಪತ್ತೆರಡು ಕೋಟಿ ಇಷ್ಟು ಹಣ ಜಾಸ್ತಿ ಬಂದ್ರೂ ಕೂಡ ಸರ್ಕಾರ ಅಭಿವೃದ್ಧಿಗೆ ಯಾಕೆ ಹಣ ಕೊಡ್ತಾ ಇಲ್ಲ ಈ ಐವತ್ತಾರು ಸಾವಿರ ಕೋಟಿ ಟ್ಯಾಕ್ಸ್ ಎಲ್ಲಿ ಹೋಯ್ತು ಇದು ನಮ್ಮ ಪ್ರಶ್ನೆ ಕುಡಿಯೋ ನೀರು ಇರ್ಬೋದು ಆಸ್ಪತ್ರೆ ಇರ್ಬೋದು ಈ ಎಲ್ಲ ವಿಚಾರದಲ್ಲೂ ಸರ್ಕಾರ ಇದು ಎರಡು ವರ್ಷ ಮೂರು ತಿಂಗಳಲ್ಲಿ ಜನಗೆ ದ್ರೋಹ ಬಗ್ದಿದೆ ವಂಚನೆ ಮಾಡಿದರೆ ಇಷ್ಟೊಂದು ಜನಗಳ ಮೇಲೆ ತೆರಿಗೆ ಹಾಕಿ ಹೊರೆ ಹಾಕಿ ಐವತ್ತಾರು ಸಾವಿರ ಕೋಟಿ ಲೂಟಿ ಆಗಿದೆ ತೆರಿಗೆಯಿಂದ ಇಷ್ಟೆಲ್ಲ ಆದರೂ ಕೂಡ ಜನಕ್ಕೆ ನ್ಯಾಯ ಸಿಕ್ಕಿಲ್ಲ ಅದಕ್ಕೋಸ್ಕರ ನಾವು ವಿಧಾನಸಭೆಯಲ್ಲಿ ಈ ಅಭಿವೃದ್ಧಿ ವಿಚಾರದಲ್ಲಿ ಅಭಿವೃದ್ಧಿ ಶೂನ್ಯ ಆಗಿದೆ ಇನ್ನಾದರೂ ಎಚ್ಚೆತ್ಕೊಂಡು ಅಭಿವೃದ್ಧಿ ಮಾಡಿ ಅನ್ನೋ ಸರ್ಕಾರಕ್ಕೆ ಕಿವಿಯಿಂದ ಕೆಲಸ ಮಾಡಬೇಕಾಗಿದೆ ಆದ್ದರಿಂದ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ ಇನ್ಮೇಲೆ ಅಭಿವೃದ್ಧಿಗೆ ಹಣವನ್ನು ಬಿಡುಗಡೆ ಮಾಡಿ ಇಲ್ಲ ಅಂದರೆ ಜಾಗ ಖಾಲಿ ಮಾಡಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ